Hi friends, welcome back to information with Y B YouTube ಚಾನಲ್ಗೆ ಸದಾ ಇನ್ಫಾರ್ಮೇಟಿವ್ ವಿಡಿಯೋಗಾಗಿ. ಸೊ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ನಿಮ್ಮ ಇಷ್ಟವಾಗಿರೋ ಅಥವಾ ಸೀಕ್ರೆಟ್ ನಿಮಗೆ ಸೀಕ್ರೆಟ್ ಆಗಿರೋ ವಿಡಿಯೋ ಅಥವಾ ಫೋಟೋ ಅಥವಾ ಆಡಿಯೋಗಳನ್ನು ಯಾವ ರೀತಿ ಸೇಫಾಗಿ ಇಡೋದು ನಮ್ಮ ಫೈಲ್ಸಲ್ಲಿ ಅಂತ ತಿಳ್ಕೊಳ್ಳೋಣ. ಇದಕ್ಕಾಗಿ ನೀವು ನಿಮ್ಮ ಫೋನಲ್ಲಿ ಫೈಲ್ಸ್ ಬೈ ಗೂಗಲ್ ಈ ಆ್ಯಪ್ನ ನೀವು ಇನ್ಸ್ಟಾಲ್ ಮಾಡ್ಕೊಳ್ಬೇಕಾಗುತ್ತೆ. ಬೈ ಡಿಫಾಲ್ಟಾಗಿ ಕೆಲವೊಂದು ಫೋನಲ್ಲಿ ಇದನ್ನು ಕೊಟ್ಟು ನೀಡಿರ್ತಾರೆ, ಕೆಲವೊಂದು ಫೋನಲ್ಲಿ ಇದು ಇರಲ್ಲ. ಹಾಗಾಗಿ ನೀವು ಈ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಬೇಕಾಯ್ತು. ಈ ಆ್ಯಪ್ ಡಿ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅಥವಾ ನೀವು ಪ್ಲೇಸ್ಟೋರಲ್ಲಿ ಹೋಗಿ ಫೈಲ್ಸ್ ಬೈ ಗೂಗಲ್ ಅಂತ ಸರ್ಚ್ ಮಾಡಿ, ಅಲ್ಲಿ ಸಿಗುತ್ತೆ. ನಿಮಗೆ ಸೀಕ್ರೆಟಾಗಿ ಯಾರಿಗೂ ತೋರಿಸ್ಬಾರ್ದು ಅಂತಿರೋ ನಿಮಗೆ ಫೋಟೋಗಳು ಅಥವಾ ವಿಡಿಯೋಗಳು, ಯಾವುದೇ ಆಡಿಯೋಗಳು ನಿಮಗಿದು ಇರುತ್ತೆ. ಆ ಒಂದು ಫೋಟೋ ಅಥವಾ ವಿಡಿಯೋ ಆಡಿಯೋಗಳನ್ನು ನೀವು ಈ ಒಂದು ಫೈಲ್ಸಲ್ಲಿ ಸೇಫಾಗಿ ಇಡ್ಬೋದಾಗುತ್ತೆ. ಇದಕ್ಕಾಗಿ ನಾನು ಮೊದಲನೇದಾಗಿ ಫೈಲ್ಸ್ನ ಓಪನ್ ಮಾಡ್ಕೊಳ್ತೀನಿ. ನೀವು ಈ ರೀತಿ ಫಸ್ಟ್ ಸರ್ತಿ ಓಪನ್ ಮಾಡಿದಾಗ ಈ ರೀತಿ ಬರುತ್ತೆ. ಇಲ್ಲಿ ಕಂಟಿನ್ಯೂ ಅಂತ ಕೊಡಿ, ಅಲೌ ಕೊಡಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ರೀತಿ ಬರುತ್ತೆ. ಇದಕ್ಕೂ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್, ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಈಗ ಮಾಡೋದ್ರಿಂದ ನಾವು ಹಾಕುವ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತದೆ ಅಂತ ಹೇಳು ಹೇಳುತ್ತೇನೆ. ಸೊ ಮೊದಲನೇದಾಗಿ ಇಲ್ಲಿ ಸೇವ್ ಫೋಲ್ಡರ್ ಅಂತ ಇರುತ್ತೆ, ಇದನ್ನು ಕ್ಲಿಕ್ ಮಾಡ್ಕೊಳ್ಬೋದಾಗುತ್ತೆ. ಸೊ ಫ್ರೆಂಡ್ಸ್, ಇದು ಪ್ರೈವೇಸಿ ಇಶ್ಯೂಸಿಂದ ನಿಮಗೆ ಸ್ಕ್ರೀನ್ ಬ್ಲರ್ ಆಗಿ ಕಾಣ್ಬೋದು ಅಥವಾ ನಿಮಗೆ ಡಿಮ್ ಆಗಿ ಕಾಣ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಥವಾ ನೀವು ನಿಮ್ಮ ಫೋನಲ್ಲಿ ಹೋಗಿ ಎಕ್ಸ್ಪ್ಲೋರ್ ಮಾಡ್ಬೋದು. ಇಲ್ಲಿ ಸೇವ್ ಫೋಲ್ಡರ್ ಅಂತ ಇರುತ್ತೆ. ನಾನು ಇದನ್ನು ನಿಮಗೆ ಸ್ಕ್ರೀನ್ ರೆಕಾರ್ಡಲ್ಲಿ ಡೆಮೋ ಮಾಡಿ ತೋರ್ಸೋಕ್ಕಾಗಲ್ಲ, ಬಟ್ ಹೇಳ್ತೀನಿ. ಇದನ್ನು ಕ್ಲಿಕ್ ಮಾಡ್ಕೊಂಡ ನಂತರ ನಿಮಗೆ ಇಲ್ಲಿ ಚೂಸ್ ಅ ಲಾಕ್ ಅಂತ ಬರುತ್ತೆ, ಅದನ್ನು ಪಿನ್ ಅಂತ ಸೆಟ್ ಮಾಡ್ಕೊಳ್ಳಿ. ಅದಾದಮೇಲೆ ನಿಮಗೆ ಒಂದು ನಾಲ್ಕು ಪಿನ್ನ ಯಾವುದಾದ್ರೂ ಸೆಟ್ ಮಾಡ್ಕೊಳ್ಳಿ. ಸೆಟ್ ಮಾಡ್ಕೊಂಡ ತಕ್ಷಣ ನೆಕ್ಸ್ಟ್ ಅಂತ ಬರುತ್ತೆ, ನೆಕ್ಸ್ಟ್ ಕ್ಲಿಕ್ ಮಾಡಿ ಕನ್ಫರ್ಮ್ ಪಿ ಅಂತ ಕೊಡಿ. ಇದು ಬ್ಲರ್ ಆಗಿ ಬರ್ತಿದೆ ಪ್ರೈ ಪ್ರೈವೇಸಿ ಇಶ್ಯೂಸಿಂದ. ಕೊಟ್ಟ ನಂತರ ಅಲ್ಲಿ ಗಾಟ್ it ಅಂತ ಕೊಡಿ. ನಾನು ಇವಾಗ ಹೊರಗಡೆ ಬರ್ತೀನಿ. ನಿಮಗೆ ಎರಡು ಲಾಕ್ಗಳು ನೋಡೋಕ್ಕೆ ಸಿಗ್ತವೆ, ಒಂದು ಪ್ಯಾಟ್ರನ್ ಇರುತ್ತೆ, ಒಂದು ಪಿನ್ ಲಾಕ್ ಇರುತ್ತೆ. ನಿಮಗೆ ಬೇಕಾಗಿದ್ದು ಯಾವುದಾದ್ರೂ ಸೆಟ್ ಮಾಡ್ಕೋಬೋದು. ಇವಾಗ ಹೊರಗಡೆ ಬಂದಿದೆ.
ನೋಡಿ, ಇಲ್ಲಿ ರೆಕಾರ್ಡಿಂಗ್ಸ್ ಇವೆ. ನಾನು ಇದನ್ನು ಸೇವ್ ಫೋಲ್ಡರ್ಗೆ ಮೂವ್ ಮಾಡ್ತೀನಿ. ನೋಡಿ, ಇಲ್ಲಿ ಅವು ಎಲ್ಲ ಇವೆ ಅದು. ಇಲ್ಲಿ ಶೋ ಫೈಲ್ಸ್ ಆಪ್ಷನ್ಸ್ ಇದನ್ನು ತಗೊಂಡು ಮೂವ್ ಟು ಸೇವ್ ಫೋಲ್ಡರ್ ಅಂತ ಕೊಟ್ಟು ನೋಡಿ, ಇವಾಗ ಇಲ್ಲಿ ಪಿನ್ ಎಂಟರ್ ಮಾಡಬೇಕಾಗುತ್ತೆ. ನೋಡಿ, ಇಲ್ಲಿ ಒಂದು ರೆಕಾರ್ಡಿಂಗ್ ಇತ್ತು, ಇದು ಅವಾಗ ಇವಾಗ ಇಲ್ಲ ಅದು. ಇಲ್ಲೊಂದು ಫೋಟೋನ ನಾನು ಮೂವ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲೊಂದು ಫೋಟೋ ಇದೆ, ಇದನ್ನು ಮೂವ್ ಮಾಡ್ತೀನಿ. ನನಗೆ ಪಿನ್ ಕೇಳ್ತಾ ಇದೆ, ನಾನು ಇವಾಗ ಎಂಟರ್ ಮಾಡ್ತೀನಿ. ಈ ರೀತಿ ಕೊಡ್ತಾರೆ ಫ್ರೆಂಡ್ಸ್ ಪ್ರೈವೇಸಿ ಇಶ್ಯೂಸಿಂದ. ನೋಡಿ, ಅದು ಇವಾಗ ಇಲ್ಲಿತ್ತು, ಇಲ್ಲಿ ಇಲ್ಲ. ಇವಾಗ ಅದು ಸ್ಕ್ರೀನ್ ಸ್ಕ್ರೀನ್ ಶಾಟ್ ಇದೆ, ಇದನ್ನು ನಾನು ಮೂವ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಮಗೆ ಅಲ್ಲಿ ಶೋನೇ ಆಗ್ತಾ ಇಲ್ಲ. ಇವೆಲ್ಲ ಹೋಗಿ ಆ ಒಂದು ಸೇವ್ ಫೋಲ್ಡರಲ್ಲಿ ಕುಳಿತಿರುತ್ತೆ. ನಿಮಗೆ ಬೇಕಿದ್ದರೆ ಅದು ಇಲ್ಲಿ ಸೇವ್ ಫೋಲ್ಡರ್ ಅಂತಿದೆ, ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ನೀವು ಯಾವ ಒಂದು ಪಿನ್ ಅಥವಾ ಪ್ಯಾಟ್ರನ್ನ ಕೊಟ್ಟಿರ್ತೀರ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೋದಾಗಿರುತ್ತೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತು ಇವತ್ತಿನ ಇನ್ಫಾರ್ಮೇಷನ್. ಇವತ್ತಿನ ಇನ್ಫಾರ್ಮೇಷನ್ ನಿಮಗೆ ಇಷ್ಟವಾಗಿದ್ದರೆ ಸ್ವಲ್ಪನಾದರೂ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಿದ್ದೀನಿ. ಧನ್ಯವಾದಗಳು.